ವಹಿಸ್ಬೇಕು. ನೀನು ನನ್ನ ಮಗನಿಗೆ ಇಂಥ ಮೊಬೈಲ್ ಕೊಟ್ಟಿದ್ರೆ ನಾವು ಏನು ಮಾಡ್ತಾನೆ ಅಂತ ಅದ್ರ ಬಗ್ಗೆ ಕಾಳಜಿ ಇಡಬೇಕು. ನಿಮಗೆ ಅಂಗೈನಲ್ಲೇ ಇವತ್ತು ಫುಲ್ ಲೈಬ್ರರಿ ಇದೆ. ಇವತ್ತು ನೀವು ಕ್ಲಾಸ್ಗೆ ಹೋಗ್ದಾಗಿದ್ರೆ ಸಾಕು, ಒಂದು ಯೂಟ್ಯೂಬ್ನಲ್ಲಿ ಹೊಡ್ಕೊಂಡು ಈ ಕ್ಲಾಸ್ ಹೊಡ್ಬಿಟ್ರೆ ನಿಮ್ಗೆ ಎಲ್ಲರೂ ಕೂತ್ಕೊಂಡು ನೀವು ಕೇಳ್ಬೋದು. ಮತ್ತೊಂದು ಸರಿ ನಮ್ಮ ಟೈಮ್ನಲ್ಲಿ ಇಲ್ಲಾಗಿತ್ತು. ನಾನು ಅವತ್ತು ಫಸ್ಟ್ ಇಯರ್ ಸೈನ್ಸ್ಗೆ ಹೋದೆ. ಸೈನ್ಸ್ಗೆ ಹೋದಾಗ ಅವಾಗ ಇಲ್ಲಿ ಕಾಲೇಜ್ ಸ್ಟಾರ್ಟ್ ಆಗ್ತಿತ್ತು. ಕಾಲೇಜ್ ಸ್ಟಾರ್ಟ್ ಆದಾಗ ಬಂದು ನೋಡಿದೆ, ಏನೋ ಮಷಿನ್ ಗಿಷಿನ್ ಬಂದು ನಮ್ಮ ದಿವಸದಲ್ಲಿ ಅವೆಲ್ಲ ಇಲ್ಲ, ಅದು ನೋಡೋ ಭಾಗ್ಯ ಇಲ್ಲಾಗಿತ್ತು. ನಾವು ಬಂದು ಕೂಡ ನಂಗೆ ಇಲ್ಲೊಂದು ಪಾಲಿಟೆಕ್ನಿಕ್ ಆಗದೆ, ಇದು ಒಂದು ಏನಾಗದೆ ಮಾಡಬೇಕು ಅಂತ ಹೇಳ್ಕೊಂಡು ಬಂದಾಗ ಇಲ್ಲಿ ಯಾರು ಏನು ಎತ್ತ ನಮ್ಗೆ ಯಾರು ಹೇಳೋರಿಲ್ಲ. ಇವತ್ತು ನಿಮ್ಗೆಲ್ಲರೂ ಗೈಡೆನ್ಸ್ ಇದೆ. ಅಪ್ಪ ಗಾಡಿ ಬೇಕಂದ್ರೆ ಗಾಡಿ ಕೊಡಿಸ್ತಾ, ಮೊಬೈಲ್ ಬೇಕಂದ್ರೆ ಮೊಬೈಲ್ ಕೊಡಿಸ್ತಾ. ನಮ್ಮ ಟೈಮ್ನಲ್ಲಿ ಯಾರೂ ಕೊಡಿಸೋರಿಲ್ಲ. ನಾವು ಮನೆಯಿಂದ ಬರಬೇಕಾದ್ರೆ ಬೆಳಿಗ್ಗೆನೇ ಊಟ ಮಾಡಿ ಬರ್ಬೇಕು ಇಲ್ಲಿಗೆ. ಆಮೇಲೆ ಸಾಯಂಕಾಲ ಮನೆಗೆ ಹೋಗಿ ಮತ್ತೆ ಊಟ ಮಾಡೋದು. ತಿಂಡಿ ತಿನ್ನೋದಿಲ್ಲ. ತಿಂಡಿ ಒಂದೇ ವಾರದಲ್ಲಿ ಒಂದೇ ದಿವಸ ತಿನ್ನೋದು ನಾವು. ಬೆಳಿಗ್ಗೆ ಬರ್ಬೇಕಾದ್ರೆ ಕುಚ್ಚಲಕ್ಕಿ ಅನ್ನ ಊಟ ಮಾಡ್ಕೊಂಡು ಬಂದುಬಿಟ್ರೆ ಸಂಜೆ ಹೋಗಿ ಮತ್ತೆ ಊಟ ಮಾಡಬೇಕು. ಮತ್ತು ನಾವು ಊಟ ಅಂದ್ರೆ ಮೂರು ಊಟ ಮಾಡೋರು ನಾವು ಅವಾಗ. ನಿಮಗೆ ಎರಡು ಊಟ, ಇದು ಅಂಗಡೀಲಿ ಫಾಸ್ಟ್ ಫುಡ್ಡು ಗೀಸ್ಟ್ ಫುಡ್ಡು ಅದೆಲ್ಲ ನಮ್ಗೆ ತಿಂದೇ ರೂಢಿ ಇಲ್ಲ. ಇವತ್ತು ಆಗಿ ಬರೋದಿಲ್ಲ ಅದು. ಹಾಗಾಗಿ ಸ್ವಲ್ಪ ಗಟ್ಟಿ ಮುಟ್ಟು ಓಡಾಡ್ತಾವ್ರೆ ಅದು ಇಲ್ಲಿವರೆಗೆ ದೇವರು ಆರೋಗ್ಯ ಕೊಟ್ಟ ಅನ್ಕೊಂಡ. ಆವಾಗ ಬಂದ್ಕೊಂಡು ಊಟ ಮಾಡಿ ಇದು ಉಪವಾಸ ಹೋಗ್ತಿದ್ವಿ, ಉಪವಾಸ ಬರ್ತಿದ್ವಿ. ನಾನಾಗಲಿ ಮಹೇಶ್ ಆಗಲಿ ಆ ಕಷ್ಟ ಅವಾಗ ಅಷ್ಟು ಕಷ್ಟಗಳಿದ್ವು. ನಿಮಗೆ ಇವತ್ತು ಎಲ್ಲ ಕಾಲು ಬುಡ್ದಾಗಿದೆ, ಓದಬೇಕು ನೀವು. ನಿಮಗೆ ಓದೋದ್ರ ಬಗ್ಗೆ ನಾನು ನಿಮ್ಗೊಂದು ವಿಷಯ ಹೇಳ್ತೇನೆ. ನಾನಾಗಲಿ ಮಹೇಶ್ ಆಗಲಿ ಸ್ವಲ್ಪ ಹುಡುಗಾಟಿಕೆ ಜಾಸ್ತಿ ಇತ್ತು ಅವಾಗ. ಕೆಲವು ಸರ್ಗೆಲ್ಲ ನಾವು ಸ್ವಲ್ಪ ಗೊತ್ತದೆ, ಅವ್ರಿಗೆ ನಾನು ಕ್ಷಮೆ ಕೇಳ್ತೇನೆ ಇವತ್ತಿನ ದಿವಸ. ಯಾಕಂತಂದರೆ ನನಗೆ ಅವತ್ತು ಮಾಡೋದದ್ದು ಏನೋ ಹುಡುಗಾಟಿಕೆಯಲ್ಲಿ ಮಾಡಿದ್ದು, ಇವತ್ತು ಅದರ ಪರಿಸ್ಥಿತಿ ನಂಗೆ ಅರಿವು ಅದೆ. UD ಬಾಕ್ಸರು ಇಲ್ಲ, ಕೆಲವರು ಇಲ್ಲ ಇಲ್ಲಿ, ಕೆಲವರು ರಿಟೈರ್ಮೆಂಟ್ ಆಗಿ ಹೋಗಿದ್ದಾರೆ. ಅವ್ರಿಗೆಲ್ಲ ನಾನು ಸಾರಿ ಕೇಳಬೇಕಿತ್ತು ಕೆಲವರಿಗೆ, ಇರಲಿ. ಹಾಗೆ ಏನೋ ಹೇಳೋಕೆ ಹೋದೆ ಮರ್ತೋಯ್ತು. ನಾವು ಆವಾಗ ಫಸ್ಟ್ ಇಯರು ಬಂದೆ, ಇಲ್ಲಿ ಬಂದು ಸೇರಿಕೊಂಡೆ. ಬರೀ ಆಡೋದು ಆಡೋದು, ಅದು ಮಾಡೋದು ಇದು ಮಾಡೋದು, ಅದ್ರಾಗೆ ಲಾಸ್ಟಿಗೆ ತಿಂಗಳು ಲಾಸ್ಟ್ ಎಕ್ಸಾಮ್ಗೆ ನಮ್ಗೆ ಕಾಂಕರ್ ಸರ್ ಹೇಳೋರು. ಪಾಪ ಅವ್ರು ನಾನು ಯಾವಾಗೂ ನೆನ್ಸ್ಕೊತಾನೆ. ಯಾಕಂತಂದರೆ ನಾವು ಕನ್ನಡದಿಂದ ಬಂದವರು, ನಮ್ಗೆ ಇಂಗ್ಲೀಷು ಸ್ವಲ್ಪ ದೂರ ಇತ್ತು ಅವಾಗ. ನನಗೆ ಮತ್ತು ಅವ್ರಿಗೆ ಬ್ರಿಟಿಷರಿಗೆ ಆಗಿ ಬರ್ತಾ ಇರಲಿಲ್ಲ ಸ್ವಲ್ಪ. ಆವಾಗೆಲ್ಲ ನಮಗೆ ಬ್ರಿಟಿಷರ ಮೇಲೆ ಭಾಳ ಸಿಟ್ಟಿತ್ತು. ಈಗೂ ಸಿಟ್ಟಿದೇನೋ ಗೊತ್ತಿಲ್ಲ ನಮ್ಗೆ. ಆವಾಗ ಅವರು ನಮ್ಮ 200 ವರ್ಷ ನಮ್ಮ ದೇಶನ ಹಾಳು ಮಾಡಕ್ಕೆ ಹೋದ್ರು ಅಂತ ಆ ಸಿಟ್ಟಿತ್ತು ಏನೋ, ಅದಕ್ಕೇನೋ ನಮಗೆ ಇಂಗ್ಲೀಷ್ಗೆ ಆಗಿ ಬರ್ತಾ ಇರಲಿಲ್ಲ. ಸೊ ಹಂಗಾಗಿ ನಮ್ಗೆ ಇದೆಲ್ಲ ಇಂಗ್ಲೀಷಲ್ಲೇ ಇರೋವು.
ಅವಾಗ ನಮ್ಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಅವಾಗ ಗಾಂವ್ಕರ್ ಸರ್ ಮನೆಗೆ ಹೋಗೋದು, ಸರ್ ನಮಗೇನೋ ಮಾಡಿ ಹೆಲ್ಪ್ ಮಾಡಿ ಅಂತ ಹೇಳೋದು. ಅವ್ರ ಪಾಪ ಅವತ್ತು ನನಗೆ ಅವ್ರ ಮನೇಲಿ ಕುಳಿಸ್ಕೊಂಡು ಓದಿಸಿ ಒಂದು 3 ವರ್ಷ ನನಗೆ ಓದ್ಸಾರೆ. ಅವ್ರ ಮನೇಲಿ ಚಹಾ ತಿಂಡಿ ಊಟವನ್ನು ಅವ್ರ ತಾಯರು ಕೊಟ್ಟಿದ್ದಾರೆ. ಅವ್ರು ನೆನ್ಸ್ಕೋಬೇಕು ನಾನು. ನಾ ಇವತ್ತಿಗೂ ಅವ್ರು ರೆಸ್ಪೆಕ್ಟ್ ಮಾಡ್ತಾನೆ. ಇವತ್ತು ಅವ್ನ ಮನೇಲಿ ಕರ್ಕೊಬರ್ಬೇಕಾದ್ರೆ ನಾನು ಜೀಪಲ್ಲಿ ಮುಂದೆ ಕುಳಿಸ್ಕೊಂಡು ಬಂದಿದ್ದಾನೆ. ಅದು ನನಗೂ, ನಾನು ಅವ್ರ ಗುರು ಅಂತ ಹೇಳ್ಕೊಂಡು, ಅವರು ನನ್ನ ಗುರು ಸ್ಥಾನದಲ್ಲಿದ್ದಾರೆ, ಅವರು ಗುರು ಅಂತ ಹೇಳ್ಕೊಂಡು ನಾನು ಅವ್ರ ಮುಂದೆ ಕುಳಿಸ್ಕೊಂಡು ಬಂದಿದ್ದೇನೆ. ಇವತ್ತು ನಮ್ಮಲ್ಲಿ ಪ್ರೋಟೋಕಾಲ್ ಇಲ್ಲ, ಯಾರೇ ಇದ್ದರೂ ನಾನು AWನೇ ಮುಂದೆ ಕೊಡ್ಬೇಕಂತಿದ್ದೆ. ಆದರೆ ನಮ್ಗೆ ಗುರು ಮುಖ್ಯ, ಅದಕ್ಕೆ ಅವ್ರನ್ನ ಮುಂದೆ ಕುಡ್ಸ್ಕೊಬಂದೆ ನಾನು. ಆಮೇಲೆ ನಾವು ಒಂದ್ಸರಿ ಗೆಟ್ ಟುಗೆದರ್ ಎಲ್ಲ ಮಾಡಿದ್ವಿ, ಒಂದ್ಸರಿ ಬಂದಿದ್ವಿ ನಾವಿಲ್ಲಿ. ಬಂದಾಗ ಅವ್ರು ಭಾಳ ಎಲ್ಲ ಫಸ್ಟ್ ಟೈಮ್ ಬಂದದ್ದು, ಅವಾಗ ಬಂದಾಗೆಲ್ಲ ಭಾಳ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಇವ್ರಿಗೆ ಅವರ ಸರ್ವಿಸ್ನಲ್ಲಿ. ಹಾಗೆ ಈಗಿರೋರು GD Bhat sir ಏನು ಇವರೆಲ್ಲ ಅವರು ಏಕದಮ್ ಕ್ರಿಯಾಶೀಲರವರು. ಅವ್ರು ಗೊತ್ತಿಲ್ಲ ಅಂತ ಹೇಳೋದು ಅಂತ ಇಲ್ಲ, ಯಾಕಂತಂದ್ರೆ ನಾವು ಅವ್ರ ಒಟ್ಟಿಗೆ ನಮ್ಮ ಪ್ರಭು ಸರ್ ಒಟ್ಟಿಗೆಲ್ಲವ, ಪ್ರಭು ಸರ್ದ ಕಡೆಗೆ ಬರ್ತೀವಿ. GD Bhat sir ಅವರಿಗೆಲ್ಲವ ಎಲೆಕ್ಷನ್ ಟೈಮ್ನಲ್ಲಿ ನಮಗೆ ಭಾಳ ಅವರು ಹೆಲ್ಪ್ ಮಾಡಿದ್ದಾರೆ. ನಾವು ಫಸ್ಟ್ ಟೈಮ್ ಎಲೆಕ್ಷನ್ಗೆ ಹಾಕಿದೆ ಇವ್ರ ಮನೆಗೆ ಓಡೋಗಿದ್ದು ನಾನು, ಪ್ರಭುವ್ರ ಮನೆಗೆ. ರಾತ್ರಿ ಮಲ್ಕೊಂಡಿದ್ದಾರೆ ಮಧ್ಯಾಹ್ನ ಎತ್ಕೊ ಬಂದ ಅವ್ರಿಗೆ, ಸರ್ ನಂಗೆ ಇದಕ್ಕೆ ಇದು ಮಾಡಿ ಅಂತೇಳಿ. ನಂಗೆ ಆ ಒಂದು ಇದಿತ್ತು, ಈಗಿಂದಲ್ಲ ಮೊದಲಿಂದ ಇತ್ತು. ನಾವು ಅವಾಗ ಓದಬೇಕಾದ್ರೆ ಒಂದು ತಿಂಗಳ ಅಪ್ಸ್ಕೊಂಡು ಹಿಂಗೆ ರಾಜೇಶ್ ಎಲ್ಲೂ ಇಲ್ಲ ಕಾಣೋದಿಲ್ಲ ಆಗಿತ್ತು ನಾನು. ಅಂದ್ರೆ ಆ ಸೀರಿಯಸ್ನೆಸ್ ಇತ್ತು ನನಗೆ. ಓದ್ಕೊತಿದ್ದೆ, ಪಾಸ್ ಆಗ್ತಿದ್ದೆ, ಏನೋ ಆಯಿತು. ಲಾಸ್ಟ್ ಟೈಮ್ ಹುಡುಗಾಟಿಗೆ ಜಾಸ್ತಿ ಆಯಿತು ಥರ್ಡ್ ಇಯರ್ದಲ್ಲಿ. ಎಸ್ಟಿಮೇಟಿಂಗ್ ಕಾಸ್ಟಿಂಗ್ ಅಂತ ಹೇಳೋ ಒಂದು ಸಬ್ಜೆಕ್ಟ್ ಅದು, ಇವತ್ತು ಅದೇ ನಮ್ಮ ಮೆಕ್ಯಾನಿಕಲ್ದಲ್ಲಿ ಎಸ್ಟಿಮೇಟಿಂಗ್ ಕಾಸ್ಟಿಂಗ್ ಅಂತ ಹೇಳೋ ಒಂದು ಸಬ್ಜೆಕ್ಟ್ ಇತ್ತು. ಆಮೇಲೆ ಆ ಎಸ್ಟಿಮೇಟ್ ಕಾಸ್ಟಿಂಗ್ ಸಬ್ಜೆಕ್ಟಲ್ಲಿ 2 ಸಬ್ಜೆಕ್ಟ್ ನನಗೆ ಎಂತ ಬರಿಬೇಕಂತ ಗೊತ್ತಲ್ಲ, ಈ ಎಕ್ಸಾಮ್ ಬಿಟ್ಟು ಓದಬಿಟ್ಟು ನಂಗೆ ಅವಾಗ ಯಾರು ಕ್ಯಾರಿಲ್ಲ, ಎದ್ಬಿಟ್ಟು ಹೋಗ್ಬಿಟ್ಟೆ ನಾನು. ಈ ರಿಸಲ್ಟ್ ಬಂತು, ಹೋಯ್ತು. ಹೋದ ಕೂಡಲೇ ನಮಗೆ ಮನೆಯವ್ರು ಹೇಳಿದ್ರೆ ನಂಗೆ ಅಷ್ಟು ಬೇಜಾರಾಗ್ತಿರ್ಲಿಲ್ಲ. ನಾ ಸುತ್ತಮುತ್ತಲವರು ನೆರೆಹೊರೆಯವರು ಒಂದು ನಮೂನಿ ಅಗ್ದಿ ಒಂದು ಕ್ಷುಲ್ಲಕವಾಗಿ ನೋಡ್ಲಿಕ್ಕೆ ನೋಡಿದ್ರು. ಆವಾಗ ಹಂಗಿತ್ತು ಪರಿಸ್ಥಿತಿ. ನೋಡ್ಕೂಡ್ಲೆ ನನಗೆ ಭಾಳ ಬೇಜಾರಾಯಿತು, ಅಯ್ಯೋ ನಾ ಏನು ಮಾಡ್ದನಪ್ಪ ಅಂತೇಳಿ. ಅವತ್ತೇ ಕೂತು ಎಕ್ಸಾಮ್ ಬರೆದಿದ್ದೆ ನಾನು, ಓದಿದೆ, ಒಂದು 3 ತಿಂಗಳ ಎಕ್ಸಾಮ್ ಓದಿದ್ದೆ ನಾನು, ಎಲ್ಲೂ ಹೊರಬಿಡಲಿಲ್ಲ. ಅವತ್ತು 78ರಿಂದ 80% ನಾವು ಎರಡೂ ಸಬ್ಜೆಕ್ಟ್ ತೊಗೊಂಡಿದ್ದು ನಾನು ಅವಾಗ. ಅದು ಹೈಯೆಸ್ಟ್ ಮಾರ್ಕ್ಸ್ ಅದು. ಅವತ್ತೇ ನಂಗೆ ಜ್ಞಾನೋದಯ ಆಗಿದ್ದು. ನಾ ದೇವ್ರು ನನ್ನ ದೇವ್ರು ಅವತ್ತು ಆ ಬುದ್ಧಿ ನಂಗೆ ಫಸ್ಟಿಂದ ಯಾಕೆ ಕೊಟ್ಟಿಲ್ಲ ಅಂತ ಹೇಳ್ಕೊಂಡು, ಅವತ್ತು ಕೊಟ್ಟಿದ್ದಿದ್ರೆ ನಾನು ಈ ಅಷ್ಟು ಬರೋದಕ್ಕೆ ಇಷ್ಟು ವರ್ಷ ಲೇಟಾಗಿ ಬಂದೆ, ಅವಾಗೇ ಹೋಗಿರ್ತಿದ್ದು ನಾನು, ಅವಾಗೇ ಆಗಿರ್ತಿದ್ದು ನಾನು. ನಾನು ಯಾಕೆ ಹೇಳ್ತಾ ಇದ್ದೇನೆಂದರೆ, ಇಲ್ಲಿರೋ 4 ಹುಡುಗರೇ ಇದ್ದಾರೆ. ನಮ್ಮ ಟೈಮ್ನಲ್ಲಿ ಎಷ್ಟು ಹುಡುಗರು ಇದ್ರು ಅಷ್ಟೇ ಹುಡುಗರು ಇದ್ದಾರೆ ಈಗ. ಇನ್ನೆಷ್ಟಿದ್ರೆ ಗೊತ್ತಿಲ್ಲ, ಎಲ್ಲ ಬರ್ದಾರಲ್ಲ 650 ಜನ, 605 ಜನ ಅಂತ ಬರ್ದಿದ್ದಾರೆ. ನಮ್ಮ ಟೈಮ್ನಲ್ಲಿ ಏನು ನಾವೇನು ಎಷ್ಟು ಜನ ಇದ್ರಲ್ಲ ಅಷ್ಟು ಜನ ಇದ್ದ ಮ್ಯಾಕ್ಸಿಮಮ್, ಈಗ ಅಷ್ಟೇ ಜನ ಇದ್ದಾರೆ.
ನಾನು ಇಷ್ಟೇ ಜನಕ್ಕೆ ಹೇಳ್ತೇನೆ, ದಯವಿಟ್ಟು ನೀವು ನೋಡಿ, ನಮ್ಮಲ್ಲಿ ಒಂದು ಇದಾದೆ, ಕಷ್ಟ ಆಗ್ತದೆ ಓದಕ್ಕಂತ ಹೇಳ, ಕಷ್ಟಪಟ್ಟು ಹುಡುಕ್ರೆ ದೇವ್ರು ಸಿಗ್ತಾನೆ, ನೆನ್ಪಿಟ್ಕೊಳ್ಳಿ. ಕಷ್ಟಪಟ್ಟು ಹುಡುಕಿದ್ರೆ ದೇವ್ರು ಸಿಗ್ತಾನೆ. ನಾವು ಕಷ್ಟಪಟ್ಟು ಹುಡುಕುವುದಿಲ್ಲ, ಅದಕ್ಕಾಗಿ ನಮ್ಗೆ ದೇವ್ರು ಸಿಗುವುದಿಲ್ಲ. ಹಾಗೆ ಓದಿನ ವಿಷಯದಲ್ಲೂ ಅಷ್ಟೇ, ನೀವು ಕಷ್ಟಪಡ್ರಿ, ನಿಮ್ಮ ಮುಂದಿನ ಒಳ್ಳೆ ದಿವಸಗಳಿದ್ದಾವೆ. ಮತ್ತೆ ಇದು ಪಕ್ಕಾ. ಇದು ಹಿಂದೆ ನಮ್ಮ ಟೈಮ್ನಲ್ಲಿ ಇತ್ತು, ಅದು ಬೇರೆ ಬೇರೆ. ಈಗಿನ ಟೈಮ್ನಲ್ಲಿ ಹೆಂಗಿದೆ, ನೀವು ಒಳ್ಳೆ ಓದಿ ಒಳ್ಳೆ ಕಷ್ಟಪಟ್ಟರೆ ನೀವು ಒಳ್ಳೆ ಒಳ್ಳೆ ಮುಂದಿನ ಸ್ಥಾನಮಾನಗಳು ಎಲ್ಲ ನಿಮ್ಗೆ ಕಾತದೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತೇನೆ, ನೀವು ಆದಷ್ಟು ಈ ಏನು ದುಶ್ಚಟಗಳು, ಈ ಮೊಬೈಲ್ಗಳನ್ನು ಆದಷ್ಟು ದೂರ ಇಟ್ಟು ನೀವು ಓದಿನ ಕಡೆ ಲಕ್ಷ್ಯ ಕೊಡಿ. ಇಲ್ಲಿ ಒಳ್ಳೊಳ್ಳೆ ಅಧ್ಯಾಪಕರಿದ್ದಾರೆ, ಅವ್ರ ಹತ್ರ ಹೋಗ್ರಿ, ಅವರು ಕಾಯ್ತಾ ಇರ್ತಾರೆ ನಿಮಗೆ. ನಮ್ಮ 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 ಪರಿಸ್ಥಿತಿ ಇದ್ದಂಗಿಲ್ಲ, ಇವತ್ತಿನ ದಿವಸ ನಿಮ್ಗೆ ಕಾಯ್ತಾರೆ ಅವರು. ನೀವು ಬಂದರೆ ಅವ್ರಿಗೆ ಹೇಳ್ಕೊಡೋಂತ ಇದ್ದಾರೆ. GD Bhat sir ಅಂತವ್ರಲ್ಲ, ಇವತ್ತು ನಮ್ಮ ರತನ್ ಗಾಂಗೋ ಸರ್ ಅವ್ರಿಗೆ ನೀವು ಬೇಕಾದ್ರೆ ರಾತ್ರಿ ಹೋಗಿ ಕೇಳ್ರಿ, ಅವ್ರು ಹೇಳ್ತಾರೆ. ಅವ್ರಿಗೆ ಅಷ್ಟು ಒಂದು ಎಕ್ಸ್ಪೀರಿಯನ್ಸ್ ಅದು ಅವ್ರಿಗೆ. ಯಾರು ಹೋಗುದಿಲ್ಲ. ನೀವು ಕಲ್ತ್ಕೊಳ್ಳಿ, ಕಲ್ತ್ಕೊಳ್ಳೋ ಟೈಮ್ನಾಗ ಕಲ್ತ್ಕೊಳ್ಳೋದೇ ನೀವು. ಮತ್ತು ಆಮೇಲೆ ಕಲಿಬೇಕಂದ್ರೆ ಬರೋದಿಲ್ಲ, ನನ್ನ ಪರಿಸ್ಥಿತಿ ಆಗೋದು. ಆಮೇಲೆ ಹೆಚ್ಚಿಗೆ ಸಬ್ಜೆಕ್ಟ್ ತೊಗೊಂಡ ನಂತರ ಏನೋ ಮಾಡಿ ಅಲ್ಲೇ ಅಲ್ಲೇ ಈಗ ನಮ್ಮ ಖಾಜಾ ಹುಸೇನ್ ಸರ್ ಹೇಳಿದ್ರು, ಎಲ್ಲ ಅಲ್ಲೆಲ್ಲ ಅವರೆಲ್ಲ ಹೇಳಿದ್ದಾರೆ. ನಾನು ಆಮೇಲೆ ಬಂದು 98ರಲ್ಲಿ ಏನೋ ಒಂದು ನೌಕರಿ ಸಿಕ್ತು, ಕರ್ನಾಟಕ ಎಲೆಕ್ಟ್ರಿಸಿಟಿ ಬೋರ್ಡು. ಅವಾಗ ಯಾರು ಗ್ರಾಮ್ಯ ಭಾಷೆಯಲ್ಲಿ ಕೇಳಿದ್ರೆ ಕರೆಂಟ್ ಇಲ್ದಿದ್ರೆ ಬೈಬೇಡಿ ಅಂತ ಹೇಳ್ತಾರಂತೆ, KEB ಅಂತ. ನಾವು ಆ KEBಲಿ ಅಪಾಯಿಂಟ್ಮೆಂಟ್ ಆದೆ. ಅಪಾಯಿಂಟ್ಮೆಂಟ್ ಆದ ನಾನು ಆವಾಗ ಡಿಪ್ಲೊಮಾ ಆಗಿದ್ದೆ. ಡಿಪ್ಲೊಮಾದ ಕೂಡ ಡಿಪ್ಲೊಮಾ ಹೋಲ್ಡರ್ಸೇ ಅವಾಗ ಸೆಕ್ಷನ್ ಆಫೀಸರ್ ಇದ್ದರು. ಅವ್ರದ್ದೆಲ್ಲ ಗತ್ತು ಗೈರತ್ತೆಲ್ಲ ನೋಡಿದ್ರೆ ನಮಗೂ ಒಂಥರ ಆಶ್ಚರ್ಯ, ನಾನು ಡಿಪ್ಲೊಮಾ ಮಾಡಿದ್ದೆ, ನನಗೆ ಯಾಕೆ ಮಾಡೋಕ್ಕಾಗಿಲ್ಲ ಅಂತ ತಿಳ್ಕೊಂಡು. ಬಟ್ ಇನ್ ಸರ್ವಿಸ್ ಕೋಟಾದಲ್ಲಿ ಬಂತು. ನಾನು ಅವಾಗ ಎಕ್ಸಾಮ್ ಕಟ್ಕೊಂಡು ಪಾಸಾದೆ. ಆಮೇಲೆ ನನಗೆ ಇದಿತ್ತು, ಏನಂದರೆ ಎಕ್ಸಾಮಿನೇಷನ್ ಇತ್ತು ಬೆಂಗಳೂರಿನಲ್ಲಿ, 45 ದಿವಸ ಟ್ರೈನಿಂಗು. ಆ ಟ್ರೈನಿಂಗ್ನಲ್ಲಿ ಯಾರಿಗೂ ಗೊತ್ತಿರೋದಿಲ್ಲಾಗಿತ್ತು. ನಾನು 2 ಗಂಟೆ 3 ಗಂಟೆ ತನಕ ಓದ್ತಿದ್ದೆ ರಾತ್ರಿ. ಇದು ನನ್ನ.